ಯವ್ವ, ನಿಮ್ ಸರ್ ಕುಂದ್ರ.
ಬಂದ ಹೆಣ್ಣು ಮಕ್ಕಳಿಗೆ
ಸರ್ ಕುಂದ್ರ ಹಿಂದಕ್ಕೆ.
ಅವ್ರ ಆಸೆ ಈಡೇರಿಸಿ. ಇದು ದೊಡ್ಡ ಲಾಲ್ ಸಾಬಲಿ ಮೊದಲಕ ಹೆಣ್ಣು ಮಕ್ಕಳ ತಂದೆ. ಹೆಣ್ಣು ಮಕ್ಕಳಿಗೆ ಏನು ಬೇಕಾದ ಕಷ್ಟ ಇದ್ರು ನಾ ಅವ್ರನ್ನ ಕೈ ಬಿಡುದಿಲ್ಲ. ನೀವು ಎಲ್ಲಾರು ನನ್ನ ಆಶೀರ್ವಾದ ಕಾಯಿ ಓದಿರೇನವ?
ಓದಿರಿ ಮನಿ ಓದಿರ ಓದಾರ ಅಂತ.
ಒಯ್ಲಾರು ಅದಾರ ನೋಡು.
ಯಾರು ಓದಿರಿ ನೋಡ್ವಾ?
ಎಲ್ಲಾರು ಒಯ್ರಿ. ತಪ್ಪದ ಇಲ್ಲಿ ಐದು ಅಮಾಸಿ ಹತ್ರಿ. ನನ್ನ ಬೂದಿ ನಂಬಿ ನಡ್ಕೋರಿ, ನಿಮ್ಮ ಮನೆ ದೇವ್ರಿಗೆ ನಡ್ಕೋರಿ. ವರ್ಷ ತುಂಬುವಾಗ ನಿಮಗೆ ಕಲ್ಯಾಣ ಮಾಡು ಕರ್ತವ್ಯ ನಂದು. ತಪ್ಪದ ಐದು ಅಮಾಸಿ ಹತ್ಬೇಕು.
ಹತ್ರ ಹತ್ತರ.
ಎಲ್ಲಾರಿಗೆ ಒಂದೊಂದು ಪ್ರಸಾದ ಚೀಟ್ ಕೊಡೋ ಮಕ್ಕಳು.
ಕುಂದ್ರಿ.
ಆಮ್ಯಾಗ ಮಕ್ಕಂದ್ರ.
ಹೋರ್ ನಿಮ್ಮ ನಿಮ್ಮ ಹಾಂ.